ನಮಸ್ತೆ ಎಲ್ಲರಿಗೂ, Yashodha Adige Mane ಗೆ ಸ್ವಾಗತ. ನಾವಿವತ್ತು ಕೈಮಾ ಸಾರು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಸಾರಿಗೆ ಮೊದಲು ನಾವು ಮಸಾಲೆ ಮಾಡ್ಕೋಬೇಕಾಗುತ್ತೆ. ಸಾರಿಗೆ ನಾವು ಕಾಯಿ, ಕಳ್ಳೆ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಗಸಗಸೆ, ಈರುಳ್ಳಿ ಇಷ್ಟು ಸಾಂಬಾರಿಗೆ ಬೇಕು. ನಂತರ ಇದು ಕೈಮಾಗೆ ಕೈಮಾಗೆ ಸ್ವಲ್ಪ ಜಾಸ್ತಿ ಕಳ್ಳೆ ಬೇಕಾಗುತ್ತೆ. ಕಳ್ಳೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಇದು ಕೈಮಾಗೆ. ಮೊದಲನೇದಾಗಿ ನಾವು ಸಾಂಬಾರಿಗೆ ಅಂದರೆ ಸಾಂಬಾರು ಮಸಾಲೆಗೆ ಒಂದು ಎರಡು ಸ್ಪೂನು ನಾವು ಮಟನ್ ಸಾಂಬಾರು ಮನೇಲಿ ಮಾಡಿದ್ದೀವಿ. ಸೊ ಅದನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಅದಾದಮೇಲೆ ಮತ್ತೆ ಅದೇ ಜಾಡಿಗೆ ಏನು ಕೈಮಾಗೆ ಅಂತ ನಾನು ಹೇಳಿದ್ನಲ್ಲ ಮಸಾಲೆ, ಅದನ್ನೆಲ್ಲ ಕೂಡ ಹಾಕ್ಕೊಬೇಕಾಗತ್ತೆ ಫುಲ್ಲು. ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಈಗೇನು ನಾವು ಮೊದಲನೇದು ಸಾಂಬಾರಿಗೆ ರುಬ್ಬಿ ಮಸಾಲೆ ಮಾಡ್ಕೊಂಡಿದ್ದೀವಲ್ಲ ಅದ್ರದ್ದೊಂದು ಎರಡು ಸ್ಪೂನು ಪೇಸ್ಟ್ ಹಾಕಬೇಕಾಗತ್ತೆ. ಸೊ ನಾವು ಇದು ಏಂತಕ್ಕೆ ಅಂದರೆ ನಮಗೆ ಕೈಮಾಗೆ ಬೇಕಾಗತ್ತೆ. ನಾವು ಕೈಮಾಗೆ ಸಪ್ರೇಟ್ ಮಾಡ್ಕೊಳ್ತೀವಿ, ಸಾಂಬಾರಿಗೆ ಸಪ್ರೇಟ್ ಮಾಡ್ಕೊಳ್ತೀವಿ. ನಮಗೆ ಕೈಮಾಗೆ ಚೆನ್ನಾಗಿ ಹಿಡಿಬೇಕು ಅಂತ ಅಂದರೆ ಮಸಾಲೆ, ಸೊ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕೈಮಾ ಮಸಾಲೆ ರೆಡಿಯಾಗಿದೆ. ನಾನು ಇವ್ ನಾವು ಇದಕ್ಕೆ ಕೈಮಾ ಹಾಕ್ತಾಯಿದ್ದೀವಿ. ಇದನ್ನು ಕೈಮಾ ಹಾಕಿಬಿಟ್ಟು ಫುಲ್ ನುಣ್ಣಗೆ ರುಬ್ಬಾರ್ದು, ಆಫ್ ಆನ್ ಆಫ್ ಆನ್ ಆ ಥರ ಮಾಡಿದ್ರೆ ನಿಮ್ಗೆ ಈ ಥರ ಬ್ಯಾಟರ್ ಬರುತ್ತೆ. ಸೊ ಇದಕ್ಕೆ ನಾವು ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀವಿ. ಮೊಟ್ಟೆ ಹಾಕೊಳ್ಳೋರು ಹಾಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ನಿಮ್ಮ ಇಷ್ಟ. ಬಟ್ ಮೊಟ್ಟೆ ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ, ಮತ್ತು ಹೊಡೆಯೋದಿಲ್ಲ ಮೊಟ್ಟೆ ಹಾಕಿದ್ರೆ. ಸೊ ನಾವು ಒಂದೆರಡು ಮೊಟ್ಟೆ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ್ದೀವಿ. ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಅದು ಉಂಡೆ ಹೊಡೆಯೋದಿಲ್ಲ. ಇದು ನೀವು ಕೆಲವೊಂದು ಸರಿ ಇದೇನು ಮಾಡ್ತಾರೆ, ಕಡಲೆ ಹಿಟ್ಟು ಹಾಕಿದಾಗ ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಚೆನ್ನಾಗಿರಲ್ಲ. ಇದು ಇದೇನಾಗುತ್ತೆ, ಫುಲ್ ತೆಳ್ಳಗಿದೆ ಅಂತ ಕಾಣಿಸುತ್ತೆ, ಬಟ್ ಇದು ಹೊಡೆಯೋದಿಲ್ಲ. ಇದು ಈ ಥರ ಮೆಥಡಲ್ಲಿ ಟ್ರೈ ಮಾಡಿ ಒಂದ್ಸರಿ. ಇದಾದಮೇಲೆ ನಾವೀಗ ಮೊದಲನೇದಾಗಿ ಸಾರಿಗೆ ನಾವು ಫಸ್ಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ನಾವು ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆಗೆ ಈರುಳ್ಳಿ ಹಾಕಿ ಮತ್ತು ಈ ಕೈಮಾ ಜೊತೆಗೆ ಒಂದೆರಡು ಪೀಸ್ ಕೊಟ್ಟಿರ್ತಾರೆ ಮಟನ್ನು, ಎರಡು ಪೀಸ್ ಮಟನ್ನು ಮತ್ತು ಚರ್ಬಿ ಎಲ್ಲ ಕೊಟ್ಟಿರ್ತಾರೆ. ಸೊ ನಾವು ಮೊದಲನೇದಾಗಿ ಸಾರು ಮಾಡ್ಕೊಬಿಡೋಣ, ಯಾಕಂದರೆ ನಮಗೆ ಸ್ವಲ್ಪ ಬೇಗ ಅರ್ಜೆಂಟ್ ಇರೋದ್ರಿಂದ ಮಟನ್ ಸ್ವಲ್ಪ ಬೇಗ ಆಗಲಿ, ಅಂದರೆ ಸಾಂಬಾರು ಸ್ವಲ್ಪ ಬೇಗ ಆಗಲಿ ಅಂತ ಅಂದ್ಬಿಟ್ಟು ನಾವು ಫಸ್ಟೇ ಕುಕ್ಕರ್ ಮಾಡ್ಕೊ ಕುಕ್ಕರಲ್ಲಿ ಕೂಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಏನಿರುತ್ತೆ ಒಂದು ಎರಡು ಪೀಸು ಮತ್ತು ಇದೇನು ಮಸಾಲೆ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ವಿಷಲ್ ಹಾಕಿಸ್ಕೊಬೇಕು. ಎರಡು ವಿಷಲ್ ಹಾಕಿಸ್ಕೊಂತು ಅಂದರೆ ನಮ್ಗೆ ಈಸಿ ಆಗುತ್ತೆ ಬೇಗ ಆಗೋದಕ್ಕೆ. ಎರಡು ವಿಷಲ್ ಆದಮೇಲೆ ನೀವು ಒಂದು ದೊಡ್ಡ ಬೌಲ್ ಅಥವಾ ಒಂದು ದೊಡ್ಡ ಪಾತ್ರೆಗೆ ನೀವು ಅದನ್ನು ಶಿಫ್ಟ್ ಮಾಡಿಕೊಂಡು ನೀವು ಅದಕ್ಕೆ ಕೈಮಾ ಹಾಕ್ಕೋಬೋದು. ಸ್ವಲ್ಪ ಹೊತ್ತಾದಮೇಲೆ ಒಂದು ಅದು ಸ್ವಲ್ಪ ಸಿಮ್ಮಲ್ಲೇ ಇಡಬೇಕು, ಯಾವುದೇ ಕಾರಣಕ್ಕೂ ಜೋರು ಮಾಡಬಾರ್ದು. ಎಷ್ಟು ಸಿಮ್ಮಲ್ಲೇ ಇರಬೇಕು ಅಂದರೆ ನೀವು ಅದು ನಿಧಾನ ಆಗುತ್ತಲ್ಲ, ಸೊ ಅದಕ್ಕೆ ನಾವು ಅದನ್ನು ಮೊದಲೇ ಎರಡು ವಿಷಲ್ ಹಾಕಿಸ್ಕೊಂಡಿದ್ದು. ಸೊ ಇದು ತುಂಬ ನಿಧಾನ ಆಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ನಾವು ಉಂಡೆಗಳನ್ನ ನಿಧಾನಕ್ಕೆ ಬಿಡಬೇಕು, ಮತ್ತು ಫಾಸ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀಟಿಗೆ ಅದು ಅದು ಇದಾಗಬೇಕು, ಅದು ಕರೆಕ್ಟಾಗಿ ಬೇಯಬೇಕು. ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಸಿಮ್ಮಿಂಗ್ ಸಿಮ್ಮಲ್ಲೇ ಮಾಡಬೇಕು. ನೋಡಿ, ಅದು ಮೊಟ್ಟೆ ಹಾಕಿರೋದ್ರಿಂದ ಅದು ನೀವು ಎಷ್ಟು ತೆಳ್ಳಗಾಗುತ್ತೆ ಅಂದರೆ ಒಡೆದೋಗಿಲ್ಲ, ಅದು ಯಾವುದೇ ಒಂದು ಪೀಸು ಕೂಡ ಒಡೆದೋಗಿಲ್ಲ. ಅದಾದಮೇಲೆ ನಮ್ಮಮ್ಮ ನಾರ್ಮಲಾಗಿ ಅದಕ್ಕೆ ದೃಷ್ಟಿ ತೆಗಿತಾರೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಕೈಮಾ ಸಾರು ಮುದ್ದೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು ತಿನ್ನೋದಕ್ಕೆ.
ನೀವು ಒಂದ್ಸರಿ ಟ್ರೈ ಮಾಡಿ, ಹೀಗೆ ಸಪೋರ್ಟ್. ನಾನಿಲ್ಲಿ ಮುಕ್ಕಾಲು ಕೆ ಜಿ ಕೈಮಾಗೆ ತೊಗೊಂಡಿದ್ದೀನಿ. ಸೊ ಆ ಇದರಲ್ಲಿ ಎಷ್ಟು ಬರುತ್ತೋ ಅಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ಮತ್ತು ಅಳತೆ ನಾನು ಇಷ್ಟೇ ಅಂತ ಇಲ್ಲ, ನಾವು ಒಂದು ನಮ್ಮಮ್ಮ ಒಂದು ಇಷ್ಟು ಅಳತೆಲಿ ಹಾಕ್ತಾರೆ. ಸೊ ಅದರಿಂದ ನಿಮಗೆ ಇಷ್ಟೇ ಅಂತ ಹೇಳಿಲ್ಲ. ನೀವು ಟ್ರೈ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.